ಕೊಡು ಕೊಟ್ಟು ನಾಡ್ದೆ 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 ನಂಗೆ ಬರೋದು ಕೊಡ್ರಿ, ನಾಡ್ದೆ ಕೊಡ್ರಿ.
ಸ್ವಲ್ಪ ಮೆಹಂದಿ ಕೊಯ್ಕೊಡು.
ಸಿಂಗಾಪುರ ಅಲ್ಲಂದೆ ಕೈಯ ಒಂದು ಅನ್ನ ತಿನ್ನಂಗೆ ತಿಳ್ಕೊಂಬಿಟ್ಟಿದ್ರ.
ಬೇಕಾ ನೀನು ಒಂದಿಷ್ಟು ದಿನ.
Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಈವ್ನಿಂಗ್ ಎಲ್ಲರಿಗೂ. ಇವತ್ತು ಹಪ್ಪಳದ ಕೊನೆ ಕೆಲಸ. ಇನ್ನು ಹಪ್ಪಳ ಮಾಡೋದಿಲ್ಲ ನಾವು, ಇನ್ನು ನೆಕ್ಸ್ಟ್ ಇಯರ್ ಹಪ್ಪಳ ಮಾಡುವಂಥದ್ದು. ಹೋದ ಸಲ ಹಪ್ಪಳ ಮಾಡಿದ್ವಲ್ಲ, ಅದು ಅಮ್ಮನಿಗೆ ಅಂತ, ಈ ಸಲ ಮಾಡಿದ್ದು ನನಗೆ ಅಂತ ಹೇಳಿ ಹಪ್ಪಳನ ಇವತ್ತು ಕಂದಿಸ್ತಾ ಇದ್ದೀವಿ. ಇದು ಹಪ್ಪಳ ಕಂದ್ಸೋದು ಹೆಂಗೆ ಅಂದರೆ, ಸಂಜೆ ಟೈಮ್ ಆಗಬೇಕು, ಇಲ್ಲ ಬೆಳಗ್ಗೆ ಆದರೆ ಹಪ್ಪಳ ಚೆನ್ನಾಗಿ ಮೆತ್ತಗಾಗುತ್ತೆ. ಮೆತ್ತಗಾದಮೇಲೆ ಬಿಸಿಲು ಟೈಮಲ್ಲಾದರೆ ಅದು ಅಷ್ಟು ಚೆನ್ನಾಗಿ ಕಂದೋದಿಲ್ಲ. ಹಾಗಾಗಿ ನಾವು ಯಾವಾಗಲೂ ಅಷ್ಟೇ ಬೆಳಗ್ಗೆ ಕೂರೋದು ಅಪರೂಪ, ನಾವು ಕುತ್ಕೊಂಡೇ ಇಲ್ಲ ಅಂತಲೇ ಹೇಳ್ಬೋದು. ನಾವು ಯಾವಾಗಲೂ ಸಂಜೆ ಎಲ್ಲ ಕೆಲಸ ಮುಗಿಸಿ 6:30 ಅಷ್ಟೊತ್ತಿಗೆ ಕುತ್ಕೊತೀವಿ. ನೋಡಿ, ಸಂಜೆ ಆಗ್ತಾ ಇದೆ. ಅಡಿಕೆ ಸುಲಿಯೋಕ್ಕೆ ಬಂದಿದ್ದರು, ಹಾಗಾಗಿ ಇವತ್ತು ಸ್ವಲ್ಪ ಲೇಟ್ ಆಯಿತು. ಇಲ್ಲ ಅಂದರೆ ಇಷ್ಟರೊಳಗೇ ನಾವು 6 ಗಂಟೆಗೆ ಕೂರೋಣ ಅಂತ ಅಂದ್ಕೊಂಡಿದ್ವಿ. ಅವರು ನಾವಿದ್ದೀವಲ್ಲ ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂದರು. ಅವರಿಗೂ ಬೇಜಾರಾಗುತ್ತಲ್ವ, ಈಗ ನಾವಿದ್ದಾಗ ಮಾತಾಡ್ತಾ ಕುತ್ಕೊತೀವಿ, ಹಾಗಾಗಿ ಅವರಿಗೂ ಬೇಜಾರಾಗಿ ಕಳೆಯುತ್ತೆ ಅಂತ ನಾವು ಕುತ್ಕೊಂಡ್ವಿ. ಆದರೆ ನಮಗೆ ಇವತ್ತು ಲೇಟಾಗೋಯ್ತು. ಹಪ್ಪಳ ಎಲ್ಲ ಕನ್ಸೋಷ್ಟೊತ್ತಿಗೆ 8, 8:15 ಆಗೇ ಹೋಯಿತು. ಈಗ ಹಪ್ಪಳನ ಕಂದಿಸ್ತಾ ಇದ್ದೀವಿ. ಶ್ರೇಯು ಕೂಡ ಇನ್ನೂ ಬಂದಿಲ್ಲ, ಅವನು ಹಳೆ ಮನೆಯಿಂದ ಬರೋ ಟೈಮ್ ಆಗಿದೆ. ನಾವೆಲ್ಲ ಹಪ್ಪಳ ಕಂದಿಸ್ಬೇಕಿದ್ರೆ ಒಂದು ದಬ್ರಿ ಇಟ್ಕೊಂಡು ನೀರು ಇಟ್ಕೊಂಡು ಕುತ್ಕೊಬಿಡ್ತಾ ಇದ್ವಿ. ಮುರಿದೋಗಿರೋ ಹಪ್ಪಳಗಳು, ಚೆನ್ನಾಗಿರೋ ಹಪ್ಪಳಗಳನ್ನೂ ಆ ದಬ್ರಿ ಒಳಗಡೆ ಹಾಕಿ ಆ ನಂತರ ಈ ಥರ ಹಪ್ಪಳನ ಕಂದಿಸ್ಕೊಂಡು ತಿಂತಾಯಿದ್ವಿ. ಅದು ಒಂಥರ ಚೆನ್ನಾಗಿರುತ್ತೆ, ಕೊಬ್ಬರಿ ಎಣ್ಣೆ ಹಚ್ಕೊಂಡು ತಿನ್ನಬೇಕು. ಇವಾಗೆಲ್ಲ ಯಾರೋ ಮಕ್ಕಳಿಲ್ಲಲ್ಲ, ಹಾಗಾಗಿ ಹೆಚ್ಚಿಗೆ ಹಪ್ಪಳಗಳು ಖರ್ಚಾಗೋದಿಲ್ಲ. ಇನ್ನೇನು ಹಸಿ ಹಪ್ಪಳ ಹುಯ್ಬೇಕಿದ್ರೆ ಮಾತ್ರ ಹೆಚ್ಚಾಗಿ ಖರ್ಚಾಗುತ್ತೆ. ಈ ಟೈಮಲ್ಲಿ ಯಾರು ಸಂಜೆ ಕಡೆ ಯಾರೂ ಮನೆಗೆ ಬರಲ್ಲಲ್ಲ, ಹಾಗಾಗಿ ಹಪ್ಪಳಗಳು ಉಳಿಯುತ್ತೆ. ಮುಂಚೆ ಎಲ್ಲ ಹಾಗಲ್ಲ, ಹಸಿ ಹಪ್ಪಳ ತಿಂದಂಗೆ ನಾವು ಈ ಹಪ್ಪಳನೂ ಕೂಡ ತಿಂತಾಯಿದ್ವಿ. ಟೀ ಕೂಡ ಕುಡ್ದಿರಲಿಲ್ಲ, ಹಾಗಾಗಿ ಈಗ ಅಮ್ಮ ಟೀ ಮಾಡಿಕೊಟ್ಟಿದ್ರು, ಟೀ ಕುಡಿತಾ ಇದ್ದೀನಿ. ಅಮ್ಮ ಅಲ್ಲಿ ಹಪ್ಪಳನೆಲ್ಲ ಜೋಡಿಸ್ತಾ ಇದ್ದಾರೆ. ಈಗ ನಾನು ಕೂಡ ಕೈ ಹಾಕಬೇಕು ಜೋಡಿಸೋದಕ್ಕೆ. ಅಮ್ಮಂಗೆ ಯಾರೋ ಕರೆದ್ರು ಅಂತ ಅವ್ರು ಎದ್ದು ಹೋದರು. ಈಗ ನಾನು ಹಪ್ಪಳನ ಕನ್ಸಿರೋದನ್ನ ಈ ಥರ ಜೋಡಿಸ್ತಾ ಇದ್ದೀನಿ. ಇದು ಇಬ್ಬಿಬ್ಬರಾದರೆ ಬೇಗ ಬೇಗ ಆಗಿಬಿಡುತ್ತೆ, ಒಬ್ಬರಿಗೆ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ, ಕೈಯೆಲ್ಲ ಸುಡ್ತಾ ಇರುತ್ತೆ.
ಕೊಡು ಕೊಡ್ರಿ, ಆಡ್ತಾನೆ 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 ಆಡ್ತಾನೆ. ನಂಗೆ ಬರತ್ ಕೊಡ್ರಿ, ನಾಡ್ತೀನಿ ಕೊಡ್ರಿ ಕೊಡ್ರಿ ನಾಡ್ತೀನಿ ಕೊಡ್ರಿ.
ಉಲ್ಟಾ ಉಲ್ಟಾ. ಹಾಂ.
ಹಿಂಗಾನ ಇಡೋದು?
ಹಾಂ ಹಾಂ, ಹಂಗೆ ಒಂಚೂರೇನು.
ದೂರ ಇಡ್ಬೇಕಲ್ಲ. ಹಾಂ.
ಹ್ಞೂ.
ಇದು ಜಾಸ್ತಿ ಕೊಡ್ರಿ, ಕಂಜಿ ಮಾಡ್ಬೇಡ್ರಿ.
ಇಲ್ಲ ಇಲ್ಲ, ಹಂಗೆಲ್ಲ ಕೊಡಂಗಿಲ್ಲ. ಇದೆ ಕೌಳಿಗೆ ಅಂದರೆ ಹಿಂಗೆ. ಹಾಂ, ಹಾಗೆ. ಹ್ಞೂ. ಅವೇನಂತ ಮಾಡಿ ಗುಡ್ಡೆ ಇಡೋದಂತ ಮಡಿಯಾ? ನೋಡಮ್ಮ, ಸರಿ ಆತಂತ.
ನೋಡ್ರಿ ಹೆಂಗ್ ಇಡ್ಬೇಕು ನೋಡ್ರಿ, ನೋಡಿ ಕಲೀರಿ ನನ್ನ.
ಹ್ಞೂ ಹ್ಞೂ.
ಇದೇ ಹಿಂದೆ ಒಂದ್ ಹಿಂಗೆ ಒಂದ್ ಹಿಂಗೆ ಒಂದ್ ಹಿಂಗೆಲ್ಲ ಹಿಂಗೆ ಹಿಂಗೆ ಇಟ್ಟು.
ಹೌದೌದು ಹೌದೌದು. ಹ್ಞೂ, ನೀಟಾಗಿದೆ.
ಬಿಡ್ರಿ, ನೀವು ಇಡ್ಬೇಡ್ರಿ, ನಂಗೆ ಕೊಡ್ರಿ ಸಾಕು.
Hello, good morning. ಹಪ್ಪಳದ ಕೆಲಸ ನಿನ್ನೆಗೆ ಮುಗೀತು. ತಟ್ಟೆ ಬುಟ್ಟಿ ಎಲ್ಲ ಇಟ್ಟಿದ್ದೀವಿ. ಅದು ಚಿಕ್ಕಪ್ಪನ ಮನೆದು, ಅವ್ರಿಗೆ ಕೊಡಬೇಕು. ಅದಕ್ಕೆ ಶ್ರೇಯು ಹೇಳಲಿ ಅಂತ ಕಾಯ್ತಾ ಇದ್ದೀನಿ. ಇದು ನಮ್ಮದು ಹೆಡಿಗೆ. ಅವ್ರ ಹೆಡಿಗೆ ಒಳ್ಳೆ ಚೆನ್ನಾಗಿದೆ, ದೊಡ್ಡ ಇದೆಯಾ, ತುಂಬ ಹಪ್ಪಳ ಹಿಡಿಯುತ್ತೆ, ಚೆನ್ನಾಗಾಗುತ್ತೆ. ಇವತ್ತು ತಲೆಗೆ ಮೆಹಂದಿ ಹಚ್ಕೊಬೇಕು. ಈಗ ಚಿಕ್ಕಪ್ಪನ ಮಗ ಬಂದರೆ ಅವನ ಹತ್ರ ಒಂದಷ್ಟು ಮೆಹಂದಿ ಸೊಪ್ಪು ಕೊಯ್ಸ್ಕೊಬೇಕು. ಶ್ರೇಯು ಅವನ್ನ ಇಬ್ಬರಿಗೂ ಸೇರಿಸಿ ಹೇಳ್ತೀನಿ ಮೆಹಂದಿ ಸೊಪ್ಪು ಕೊಯ್ಯಿರಿ ಅಂತ ಹೇಳಿ. ಏನೋ ಹೇಳೋಕ್ಕೋದೆ ಏನೋ ಆಯಿತು. ಬಟ್ಟೆ ಇತ್ತು, ನಿನ್ನೆ ವಾಶ್ ಮಾಡಿರಲಿಲ್ಲ, ಯಾಕೋ ಗೊತ್ತಿಲ್ಲ ನಿನ್ನೆ ಇದೆ ಒಂಥರ ಸುಸ್ತು ಸುಸ್ತು ಥರ ಅನ್ನಿಸ್ತಾ ಇದೆ. ಇವತ್ತಂತೂ ಏನೂ ಬೇಡ. ಟೈಮ್ ಎಷ್ಟು ಗೊತ್ತಾ? 8 ಗಂಟೆ. ಟೀ ಕುಡ್ದವಳು 1 ಗಂಟೆ ಕುತ್ಕೊಂಡಿದ್ದೀನಿ, ಸುಮ್ಮನೆ ಕುತ್ಕೊಂಡಿದ್ದೀನಿ, ಏನೂ ಮಾಡಿಲ್ಲ. ಇಷ್ಟೊತ್ತಿಗೆ ಪಾತ್ರೆನಾದ್ರು ತೊಳೆದಾಗ್ತಾಯಿತ್ತು, ಪಾತ್ರೆನೂ ತೊಳಿಲಿಲ್ಲ. ನಿನ್ನೆ ಹಪ್ಪಳ ಕನ್ಸಿರೋ ಬಟ್ಟೆ ನಾವು ವಾಶ್ ಮಾಡಿದೆ, ನಂದು ಶ್ರೇಯ್ದು ಒಂದು ಸ್ವಲ್ಪ ಬಟ್ಟೆ ಇತ್ತು, ಅದನ್ನು ಕೂಡ ವಾಶ್ ಮಾಡಿದೆ. ಇವತ್ತು ರೇಣುಕಕ್ಕ ಬರ್ತಾಳೋ ಏನೋ ಗೊತ್ತಿಲ್ಲ, ನಿನ್ನೆ ಬರೋದಾಗಿತ್ತು, ನಿನ್ನೆನೂ ಬಂದಿಲ್ಲ ಅವಳು. ಇವತ್ತು ಬರ್ತಾಳೆ ಅಂತ ಅಮ್ಮ ಅಂತಿದ್ದಾರೆ, ಗೊತ್ತಿಲ್ಲ ಎಂಥದ್ದು ಅಂತ ಹೇಳಿ. ಅವಳಿಗೆ ನೆನ್ನೆನೇ ಅಮ್ಮ ದೋಸೆ ಹಿಟ್ಟು ರುಬ್ಬಿ ಇಟ್ಟಿದ್ರು, ಅವಳು ನೆನ್ನೆ ಬಂದಿರಲಿಲ್ಲ, ಹಾಗಾಗಿ ಹಿಟ್ಟನ್ನ ಫ್ರಿಜ್ಜಲ್ಲಿ ಇಟ್ಟಿದ್ರು. ಇವತ್ತು ನಮಗೆ ತಾಲಿಪಟ್ಟು, ಅವಳು ಬಂದರೆ ಅವಳಿಗೆ ದೋಸೆ ಹೊಯ್ ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ಶ್ರೇಯು ತಾಲಿಪಟ್ಟು ಮಾಡಿ ಅಂತ ಹೇಳ್ದ. ನಾನು ದೋಸೆ ಹಿಟ್ಟಿತ್ತಲ್ವಾ, ಅದನ್ನೇ ತಿನ್ನೋಣ ಅಂದ್ಕೊಂಡಿದ್ವಿ. ಆಮೇಲೆ ಶ್ರೇಯು ಬೇಡ, ಪಡ್ಡು ಮಾಡ್ತೋ ನನ್ನ ತಲೆ ಬುರುಡೆ, ತಾಲಿಪಟ್ಟು ಮಾಡಿ ಅಂತ ಹೇಳ್ದ. ಚಿನ್ನಿ ತಾಲಿಪಟ್ಟು ತಿನ್ನಬೇಕು ಅಂತ ಅಂದಿದ್ಲು. ಅವಳು ಬಂದಾಗ ಮಾಡೋಕ್ಕೆ ಆಗಿಲ್ಲ, ಬರೀ ಹಪ್ಪಳದೇ ಸಂಭ್ರಮ ಆಯ್ತು. ಹಪ್ಪಳ ಇದ್ದಾಗ ಏನೂ ಮಾಡೋಕ್ಕಾಗೋದೇ ಇಲ್ಲ, ಹಾಗಾಗಿ ಮಾಡಲಿಲ್ಲ ನಾವು.
ಅದೇ ಪಾತ್ರೆ ತೊಳಿಬೇಕು, ಎಲ್ಲಿಂದ ಕೆಲಸ ಶುರು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಇಲ್ಲೆಲ್ಲ ಫುಲ್ ಕ್ಲೀನ್ ಮಾಡೋಣ ಅಂತ. ಆ ಹಪ್ಪಳದಕ್ಕಿ ನೆನೆಸಿದ್ದೆಲ್ಲ ದಬರಿಗಳು ಇಲ್ಲೇ ಇದ್ದಾವೆ, ಅವನ್ನೆಲ್ಲ ಅಮ್ಮಂಗೆ ಹೇಳಿದ್ದೀನಿ ತೆಗ್ದಿಟ್ಕ ಅಂತ ಹೇಳಿ. ಅದೇ ತೆಗಿಬೇಕು. ಈಗೆಲ್ಲ ಒಣಗಿಸಿ ಇಟ್ಟಿದ್ದೀನಿ, ಯಾವುದಾದ್ರ ಜಾಗಕ್ಕೆ ಅದನ್ನು ಸೇರಿಸ್ಬಿಟ್ರೆ ಇಲ್ಲಿ ಹಿಂದ್ಗಡೆ ಬರೋ ಹಾಗಿಲ್ಲ, ನೋಡೋಕ್ಕೆ ಹೇಸಿಗೆ ಆಗುತ್ತೆ, ಆ ಥರ ಆಗಿದೆ. ಹಪ್ಪಳದ ಟೈಮಲ್ಲಿ ಹಾಗೇನೆ, ಎಷ್ಟು ಪಾತ್ರೆ ಇದ್ದರೂ ಸಾಲಲ್ಲ, ಎಷ್ಟು ದಬರಿ ಇದ್ದರೂ ಸಾಕಾಗಲ್ಲ, ಹಾಗಾಗುತ್ತೆ. ಅದೇ ಎಲ್ಲ ಒಣಗಿದಾವೆ, ಅಮ್ಮಂಗೆ ತೆಗ್ದಿಟ್ಕೊಳ್ಳಮ್ಮ ಅಂತ ಹೇಳಿದೆ. ಈಗ ನಾನು ಈ ಸ್ಟೌವ್ನ ಕೂಡ ತೊಳಿಬೇಕು. ತೊಳೆದು ಇದನ್ನು ಕೂಡ ಒಂದು ಚೀಲಕ್ಕೆ ಹಾಕಿ ಇಡ್ತೀನಿ. ಯಾಕೋ ನೀರು ತಾಗಿದ್ದೇನೋ, ಇದು ಸ್ಟೀಲ್ದು. ಅವತ್ತು ಮತ್ತೆ ಕೇಳ್ತಾರೆ ಕೆಲವೊಬ್ಬರು, ನಾವು ಮತನ ಇಂಡಸ್ಟ್ರೀಸ್ ಸಾಗರದಲ್ಲಿ ತೊಗೊಂಡಿದ್ದು, 5,500 ಏನೋ ಕೊಟ್ಟಿದ್ದೆ ನಾನು. ಈಗ ಆಲ್ರೆಡಿ ತೊಗೊಂಡೆ, ತುಂಬ ವರ್ಷಗಳಾಗೋಯ್ತು. ಇದರಲ್ಲೇ ಎರಡು ಥರ ಸಿಗುತ್ತೆ, ಇದಕ್ಕಿಂತ ಒಂಚೂರು ದೊಡ್ಡದು ಸಿಗುತ್ತೆ. ನಾನು ಸ್ವಲ್ಪ ಸಣ್ಣ ತೊಗೊಂಡೆ, ಯಾಕಂದರೆ ನನಗೆ ನಾವೇನು ಮದುವೆ ಮನೆಗೆಲ್ಲ ಏನು ಅಡುಗೆ ಮಾಡೋಕ್ಕೆ ಕೊಡ್ತೀವ ಇಲ್ಲ ಅಲ್ವಾ, ನನಗೆ ಹಪ್ಪಳ ಹುಯ್ಯೋಕ್ಕೆ ಹೆಂಗಾಗುತ್ತೆ ಹಂಗೆ. ಅದು ತುಂಬ ಎತ್ತರ ಆಗಿಬಿಡುತ್ತೆ, ನಾವು ಚರ್ಗಿನೂ ಇಟ್ಟರೆ ತುಂಬ ಇಷ್ಟ ಎತ್ತರ ಬಂದುಬಿಡುತ್ತೆ, ನಮಗೆ ಅಷ್ಟು ಚೆನ್ನಾಗಾಗಲ್ಲ. ನಂಗೆ ಇಲ್ಲಿ ಕುತ್ಕೊಂಡು ಇಲ್ಲಿ ಹೊಯ್ಯೋಕ್ಕೆ ನಂಗೆ ಹೆಂಗೆ ಬೇಕೋ ಹಂಗೆ ತಗೊಂಡಿದ್ದೀನಿ. ನಂಗಂತೂ ಸೂಪರಾಗಿ ಬರುತ್ತೆ ಒಲೆ. ಫಸ್ಟ್ ವರ್ಷ ತೊಗೊಂಡಾಗ ತುಂಬ ಸೌಂಡ್ ಇತ್ತು, ಅದೇನೋ ಒಳಗಡೆ ಇರುತ್ತಂತೆ, ಅದು ಸುಟ್ಟು ಹೋಗ್ಬೇಕಂತೆ. ಈ ವರ್ಷ ಎಲ್ಲ ಅಷ್ಟು ಸೌಂಡ್ ಇಲ್ಲ. ಈಗ ಆಲ್ರೆಡಿ ಯೂಸ್ ಮಾಡ್ದೆ ನಾವು ಒಂದು 3-4 ವರ್ಷ ಆಯಿತು ಅನಿಸುತ್ತೆ, ಇಲ್ಲ ಜಾಸ್ತಿನೇ ಆಯಿತು ಅನಿಸುತ್ತೆ, ನನಗೂ ನೆನಪಿಲ್ಲ. ಇಲ್ಲಾಂದರೆ ಮುಂಚೆ ನಾವು ಒಲೆಯಲ್ಲಿ ಹೊಯ್ತಾ ಇದ್ವಿ, ಅಂದರೆ ಕಟ್ಟಿಗೆ ಒಲೆಯಲ್ಲಿ 2 ಒಲೆ ಒಟ್ಕೊಂಡು ಹೊಯ್ತಾ ಇದ್ವಿ. ನಾನು ಅವಾಗ ವೀಡಿಯೋ ಮಾಡ್ತಿರ್ಲಿಲ್ಲ ಅನಿಸುತ್ತೆ, ಈ ಒಲೆ ಬಂದಮೇಲೆ ವೀಡಿಯೋ ಮಾಡೋಕ್ಕೆ ಶುರು ಮಾಡಿದ್ನು ಅನಿಸುತ್ತೆ. ಹೌದು ಹೌದು ಹೌದು, ನಾನು ಒಲೆಯಲ್ಲಿ ಹೊಯ್ಬೇಕಿದ್ರೆ ಯಾವತ್ತೂ ವೀಡಿಯೋ ಮಾಡಿಲ್ಲ. ಇದು ಸ್ಟವ್ ಬಂದಮೇಲೆ ವೀಡಿಯೋ ಮಾಡೋಕ್ಕೆ ಶುರು ಮಾಡಿದ್ದು. ಶ್ರೇಯು ಎದ್ದಿಲ್ಲ, ಹಾಗಾಗಿ ಅಮ್ಮ ಗಿಡಕ್ಕಾರು ನೀರು ಬಿಟ್ಕೊತೀನಿ ಅಂತ. ಬೆಳಗ್ಗೆ ಎದ್ದಾಗ ಕರೆಂಟು ಇರಲಿಲ್ಲ. ರಾತ್ರಿ ಟ್ಯಾಂಕ್ ತುಂಬಿಸಿದ್ದೀನಿ, ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಟ್ಯಾಂಕ್ ಖಾಲಿಯಾಗಿರುತ್ತೆ. ಅದು ಹೆಂಗೆ ಏನಾಗಿದೆಯೋ ಏನೋ ಗೊತ್ತಿಲ್ಲ. ಶ್ರೇಯು ಎದ್ಮೇಲೆ ಬಿಸಿ ಬಿಸಿ ತಾಲಿಪಟ್ಟು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಮಧ್ಯಾಹ್ನ ಏನು ಅಡುಗೆ ಮಾಡಲಿ ಅಂದರು. ತಾಲಿಪಟ್ಟೆ ಜಾಸ್ತಿ ಇದ್ದಾವೆ, ಹಾಗಾಗಿ ಬೇಡ ಬಿಡಮ್ಮ ಅಂದೆ. ಶ್ರೇಯು ಮೂರೊತ್ತು ತಿಂಡಿನ ತಿಂತಾನ, ಹಾಗಾಗಿ ಬೇಡ ಅಂತ ಅಂದೆ. ನಮಗೂ ಏನು ತಿಂಡಿ ಇಲ್ಲಿ ತಿನ್ನೋದ್ರಿಂದ ಚೆನ್ನಾಗಿ ನಾನು ಮಧ್ಯಾಹ್ನ ಊಟನೂ ಸ್ವಲ್ಪ ಸ್ವಲ್ಪ ಮಾಡ್ತೀನಿ. ನನಗೇನು ಮೊಸರು ಅನ್ನ, ಇವತ್ತು ರೇಣುಕಾ ಬರ್ತಾಳಲ್ಲ ಅದಕ್ಕೇ ಒಗ್ಗರಣೆ ಮಜ್ಜಿಗೆನಾರು ಮಾಡ್ತೀನಿ ಅಂತಿದ್ರು. ಮತ್ತು ಅವಳಿಗೂ ಊಟ ಕೊಡಬೇಕಲ್ಲ, ಹಾಗಾಗಿ ನನಗೇನು ಅದು ಬೇಕು ಇದು ಬೇಕು ಅಂತ ಏನಿಲ್ಲ. ನಾನು ಬಿಸಿ ಬಿಸಿ ಅನ್ನ ಮಜ್ಜಿಗೆ ಒಂದು ಮಿಡಿ ಉಪ್ಪಿನಕಾಯಿ, ಮಿಡಿ ಉಪ್ಪಿನಕಾಯಿ ಏನೋ ಅಮ್ಮ ಚಟ್ ಹಾಕಿದ್ದಾರೆ, ಖಾರ ಹಾಕಿಲ್ಲ, ನಾವು ಹೋದ್ಮೇಲೆ ಖಾರ ಹಾಕ್ತೀನಿ ಅಂತಿದ್ರು. ಆಗೋದಿಲ್ಲ ಅವರಿಗೂ, ನಾವಿದ್ದಾಗ ಕೆಲಸ ಜಾಸ್ತಿ ಆಗುತ್ತಲ್ಲ, ನಾವಿಲ್ದಾಗ ಅವರಿಗೇನು ರೇಣುಕಕ್ಕ ಬಂದಾಗ ಮಾತ್ರ ಯಾರೋ ಕೇಳ್ತಾಯಿದ್ರು ರೇಣುಕಕ್ಕಂಗೆ ಡೈಲಿ ಅಂದರೆ ದುಡ್ಡು ಇದು ಸಂಬಳದ ಲೆಕ್ಕದಲ್ಲಿ ಕೊಡ್ತೀರಾ ಅಂತ. ನಾನು ಕೆಲಸ ಕರ್ಕೊಂಡಾಗ ಅವಳಿಗೆ ಸಂಬಳ ಕೊಡ್ತೀನಿ. ಈ ಸಲ ಒಂದೇ ಸಲ ಗೇರು ಬೀಜ ಆರಿಸಿದ್ದಲ್ವ, ಅವಳಿಗೆ ಇಲ್ಲಿ ಏನು ರೇಟ್ ನಡೆಯುತ್ತೋ ಆ ರೇಟಿಗೆ ಅವಳಿಗೆ ಸಂಬಳ ಕೊಡ್ತೀನಿ. ಅಮ್ಮಾರು ಸಂಬಳ ಅಂತ ಕೊಡೋದಿಲ್ಲ ಅವರು, ಹಿಂದಿಂದನೂ ಅದೊಂಥರ ನಡೆದು ಬಂದಿರೋ ಪದ್ಧತಿ ಇದೆ. ಅಂದರೆ ಭತ್ತ ಕೊಡ್ತಾರೆ, ನಮ್ಮಲ್ಲಿ ಭತ್ತನೇ ಕೊಡ್ತಾರೆ. ಇವಾಗ ಭತ್ತ ನಾವು ಬೆಳೀತಾ ಇಲ್ಲಲ್ಲ, ಈಗೇನು ದುಡ್ಡು ಕೊಡ್ತಾರೆ ಏನೋ ಗೊತ್ತಿಲ್ಲ. ಅದು ಮುಂಚೆಯಿಂದನೂ ಹಾಗೇನೆ ದುಡ್ಡು ದಿನದ ದುಡ್ಡು ಸಂಬಳ ಅಂತ ನಾವು ಕೊಡ್ತಿರ್ಲಿಲ್ಲ, ಭತ್ತ ಕೊಡ್ತಿದ್ವಿ ಮತ್ತು ತಿಂಡಿ ಕೊಡೋ ಪದ್ಧತಿ ಇತ್ತು ಆವಾಗೆಲ್ಲ. ಅದನ್ನೇ ಅಮ್ಮ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ರೇಣುಕಕ್ಕ ಅವರು ನಮ್ಮ ಒಂಥರ ತಲೆ ತಲಾಂತರದಿಂದ ನಮ್ಮ ಮನೇಲಿ ಕೆಲಸ ಮಾಡೋದು. ರೇಣುಕಕ್ಕನ ಅತ್ತೆ ಮಾವ ಮಾಡ್ತಾಯಿದ್ರು, ಅದಾದಮೇಲೆ ಅವರ ಮಗಳು ಮಾಡ್ತಾಯಿದ್ಲು ದುರ್ಗಕ್ಕ ಅಂತ ಹೇಳಿ. ಅದಾದ ನಂತರ ರೇಣುಕಕ್ಕ ಈಗ ಶುರು ಮಾಡಿದ್ದಾಳೆ. ರೇಣುಕಕ್ಕನ ಮಗಳು ಕೂಡ ಬರ್ತಾಯಿದ್ಲು ದುರ್ಗಕ್ಕನ ಜೊತೆಗೆ. ಅದು ಅವರೆಲ್ಲ ಬಿಟ್ಟರು. ಆಮೇಲೆ ನಮ್ಮ ಚಿಕ್ಕಪ್ಪನ ಮನೆಯವರು ದನ ಎಮ್ಮೆ ಎಲ್ಲ ಮಾರಿದ್ರು, ಆಗೋದಿಲ್ಲ ಅಂತ ಹೇಳಿ ನಮ್ಮದು ಅವ್ರದ್ದು ಅವ್ರು ತೆಗಿತಾಯಿದ್ರು. ಹಳೆ ಮನೆದು ತೆಗಿತಾಯಿದ್ರು. ಹಳೆ ಮನೆದೆಲ್ಲ ಜಾಸ್ತಿ ಆಗ್ತಿತ್ತಂತ ಹಳೆ ಮನೆದು ಬಿಟ್ಟರು ಅವ್ರು, ಆವಾಗಲೇ ತುಂಬ ವರ್ಷಗಳ ಹಿಂದೆ ಬಿಟ್ಟಿದ್ರು. ನಮ್ಮದು ಮತ್ತು ನಮ್ಮ ಪಾಪಣ್ಣ ಕಾಕವ್ರದ್ದು ಮಾತ್ರ ತೆಗಿತಾಯಿದ್ರು. ಈಗ ಅವ್ರದ್ದು ಇಲ್ಲಲ್ಲ, ನಮ್ಮದೊಂದೇ ಸಗಣಿನೂ ಹೆಚ್ಚಿಗೆ ಇರಲ್ಲ ಅಂತ ಈಗ 2-3 ದಿನಕ್ಕೊಂದ್ಸಲ ಬರ್ತಾಳೆ. ಮುಂಚೆ ಆದರೆ ದಿನಾ ಬರ್ತಾಯಿದ್ರು, ಬೆಳಗ್ಗೆ ಬಂದರೆ ಸಂಜೆ ತನಕ. ದುರ್ಗಕ್ಕ ಅಂತ ಇದ್ಲು ಇವ್ರ ಅತ್ತಿಗೆ, ನಮ್ಮ ರೇಣುಕಕ್ಕನ ಅತ್ತಿಗೆ, ಅವಳು ಇರಬೇಕಿತ್ತು, ನಿಮಗೆ ತುಂಬ ಮಜಾ ಬರ್ತಿತ್ತು. ರೇಣುಕಕ್ಕ ಈಗ ವೀಡಿಯೋ ಮಾಡಬೇಡ್ರಿ ಅಮ್ಮ ಅಂತ ಹೇಳ್ತಾಳೆ. ಅದಕ್ಕೆ ಕದ್ದು ಮುಚ್ಚಿ ಒಂದು ಚೂಚೂರು ಅವಳದ್ದು ವೀಡಿಯೋನ ಮಾಡ್ಕೊತೀನಿ. ಅವ್ರ ಮೊಮ್ಮಕ್ಕಳು ಬೈತಾರಂತೆ, ನಮ್ಮ ದುರ್ಗಕ್ಕ ಇದ್ದಾಗ ತುಂಬ ಮಜಾ ಇತ್ತು ಒಂಥರ. ಹಳೆ ಇದೆ ಒಂಥರ ಚೆನ್ನಾಗಿ. ಅವಳು ನಮ್ಮನೇಲೇ ಇರೋಳು. ಬೆಳಗ್ಗೆ 11:30 12 ಗಂಟೆಗೆ ಬಂದರೆ ಸಂಜೆ 4:30 5 ಗಂಟೆ ತನಕ ನಮ್ಮ ಮನೇಲೇ ಇರೋರು. ನಮ್ಮ ಚಿನ್ನಿದ ಇದ್ಲಲ್ಲ ಆವಾಗ ಅವರೇ ಒಂಥರ ಸಾಕ್ದಂಗೆ ಎತ್ಕೊಂಡು ಕುತ್ಕೊಳ್ಳೋದು ಆ ಥರದ್ದೆಲ್ಲ ಮಾಡ್ತಾಯಿದ್ಲು. ಬಟ್ಟೆನೂ ಅಷ್ಟೇ, ಬಟ್ಟೆ ವಾಶ್ ಮಾಡಿ ಮಡಚಿ ಕೊಡ್ತಾಯಿದ್ಲು ನನಗೆ, ನಾನು ಕಾಲೇಜಿಗೆ ಹೋಗ್ಬೇಕಿದ್ರೆ. ಅವಳು ಇದ್ದಾಗ ಒಂಥರ ಮಜಾ ಇರ್ತಾಯಿತ್ತು. ಇವಳು ರೇಣುಕಕ್ಕ ಬಂದರೆ ಅಷ್ಟೆಲ್ಲ ಇದು ಇರೋದಿಲ್ಲ. ಅವಳು ಬರ್ತಾಳೆ, ಅವಳ ಪಾಡಿಗಳು ಕೆಲಸ ಮುಗಿಸ್ಕೊಂತಾಳೆ, ಒಂದು ಸ್ವಲ್ಪ ಹೊತ್ತು ಮಾತಾಡ್ತಾಳೆ, ಹೋಗ್ಬಿಡ್ತಾಳೆ. ನಮ್ಮ ದುರ್ಗಕ್ಕ ಹಾಗಲ್ಲ, ಇಡೀ ದಿನ ನಮ್ಮ ಮನೇಲೇ ಕಳಿಯೋಳು, ಸಂಜೆ ಹೋಗೋಳು. ಅದೊಂಥರ ಚೆನ್ನಾಗಿತ್ತು. ಮೊನ್ನೆ ಅವಳನ್ನ ನಾನು ಹಿಂಗೆ ವಿಡಿಯೋ ಅಪ್ಲೋಡಿಗೆ ಹೋದಾಗ ಅವಳು ನೋಡಿದೆ, ನಂಗೆ ನೋಡಿ ತುಂಬ ಬೇಜಾರಾಯಿತು. ನಾನು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಆಮೇಲೆ ಅವಳನ್ನು ತೋರ್ಸೋಕ್ಕೆ ನಂಗೆ ಒಂಥರ ಬೇಜಾರಾಯಿತು. ಹೋದ ಸಲ ಬಂದಾಗ ನಾನು ಚಿನ್ನಿಕಾಯಿ ಹಪ್ಪಳ ಮಾಡೋಕ್ಕೆ ಬಂದಿದ್ದೆಲ್ಲ, ಆವಾಗ ನೋಡಿ ಬೇಜಾರಾಯಿತು. ತುಂಬ ಚೆನ್ನಾಗಿದ್ಲು. ಇವಾಗ ವಯಸ್ಸಾಗಿದೆ ಮತ್ತು ಹುಷಾರು ಬೇರೆ ಇಲ್ಲ, ಹಾಗಾಗಿ ಈಗ ರೇಣುಕಕ್ಕನ ಮನೇಲೇ ಇದ್ದಾಳಂತೆ. ಅದೇ ಕೇಳ್ತಾ ಇದ್ದೆ ಹೆಂಗಿದ್ದಾಳೆ ಏನು ಎತ್ತ ಅಂತ ಹೇಳಿ.
ನಾನು ಯಾಕೆ ಈ ವಿಷಯನ ಇವತ್ತು ಹೇಳಿದೆ ಅಂದರೆ, ರೇಣುಕಕ್ಕ ಅವರು ಇವಾಗಿಂದ ನಮ್ಮ ಮನೇಲಿ ಕೆಲಸ ಮಾಡ್ತಾಯಿಲ್ಲ, ತುಂಬ ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ನನಗೆ ರೀಸೆಂಟಾಗಿ ರೇಣುಕಕ್ಕ ವಿಡಿಯೋ ಮಾಡೋದು ಬೇಡ ಅಂತ ಹೇಳಿದ್ಲಲ್ಲ, ಕೆಲವೊಬ್ಬರಿಗೆ ವಿಡಿಯೋ ಮಾಡೋದು ಇಷ್ಟ ಆಗೋದಿಲ್ಲ. ಆದರೆ ತುಂಬ ಜನ ಅವಳು ಮಾತುಗಳು ತುಂಬ ಚೆನ್ನಾಗಿರುತ್ತೆ ಅಂತ, ಹಳ್ಳಿ ಮಾತುಗಳು ಅಂದರೆ ಅವ್ರು ಏನು ಫಿಲ್ಟರ್ ಇಲ್ಲದೆ ಮಾತಾಡ್ತಾರಲ್ವ, ಆ ಮಾತುಗಳು ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಒಂದು ಸ್ವಲ್ಪ ಸ್ವಲ್ಪ ವೀಡಿಯೋಗಳನ್ನ ಹಾಕ್ತೀನಿ ಅಷ್ಟೇ. ಅವಳು ಬೇಡ ಅಂದರೂ ನಾನು ಮಾಡ್ತೀನಿ. ಅದಕ್ಕೆ ಯಾರೊಬ್ರು ಹಾಕಿದ್ರು ರೇಣುಕಕ್ಕಂಗೆ ವೀಡಿಯೋ ಮಾಡೋದು ಇಷ್ಟ ಇಲ್ಲ ಅಂತ ಹಾಕಿದ್ದೆ ಗೊತ್ತಾ ತಮ್ನೇಲಲ್ಲಿ. ಅದಕ್ಕೆ ಯಾರೊಬ್ರು ಹಾಕಿದರು ಅವಳೇನು ದೊಡ್ಡ ಹೀರೋಯಿನ್ನ ಅಂತ. ಅದಕ್ಕೆ ಪಾಪ ಒಬ್ಬರು ತುಂಬ ಚೆನ್ನಾಗಿ ಕಮೆಂಟ್ ಹಾಕಿದರು, ನೀವು ಯಾಕೋ ತುಂಬ ವಿಚಿತ್ರವಾಗಿ ಕಮೆಂಟ್ ಹಾಕಿದ್ದೀರಾ ಅಂತ ಹೇಳಿ. ದಯವಿಟ್ಟು ಹಾಗೆಲ್ಲ ಹೇಳಬೇಡಿ.
ಅವ್ರವ್ರಿಗೆ ಅವರವರೇ ಹೀರೋಯಿನ್ಗಳು, ಅವ್ರು ಅದನ್ನು ಕೂಡ ಹಾಕಿದರು. ಯಾಕೆ ಹೀರೋಯಿನ್ಗಳು ಆದರೆ ಮಾತ್ರ ವೀಡಿಯೋಗಳನ್ನ ಮಾಡಬೇಕಾ? ಸಾಮಾನ್ಯ ಜನರು ವೀಡಿಯೋಗಳನ್ನ ಮಾಡಬಾರ್ದಾ? ಎಷ್ಟೊಂದು ಜನ ಸಾಮಾನ್ಯರಲ್ಲಿ ಸಾಮಾನ್ಯವಾಗಿರೋ ಜನರು ಕೂಡ ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ಕ್ಲಿಕ್ ಆಗಿದ್ದು ಉಂಟು. ಜನ ಎಲ್ಲ ಹೀರೋಯಿನ್ಗಳನ್ನೇ ನೋಡೋಕೆ ಇಷ್ಟಪಡೋದಿಲ್ಲ. ತುಂಬ ನಾರ್ಮಲ್ ಆಗಿರೋ ಪೀಪಲ್ಗಳ ವ್ಲಾಗ್ಗಳು ಕೂಡ ತುಂಬ ಚೆನ್ನಾಗಿ ಓಡ್ತಾ ಇದೆ. ನೀವು ನೋಡಿದ್ರೆ ಗೊತ್ತಾಗುತ್ತೆ. ನನಗೆ ಅವಳು ಇಷ್ಟ, ಹಾಗಾಗಿ ನಾನು ಅವಳು ಬಂದಾಗ ಒಂದೆರಡು ಮಾತುಗಳನ್ನ ಆಡಿಸ್ತೀನಿ. ಇವಾಗ ನಾನು ಅವಳು ಮತ್ತೆ ಇಷ್ಟಪಡೋದಿಲ್ಲಲ್ಲ, ಹಾಗಾಗಿ ತೀರಾ ಕಮ್ಮಿ ಮಾಡಿದ್ದೀನಿ. ಇವತ್ತು ಅವಳು ಕೆಲಸಕ್ಕೆ ಬಂದಿದ್ದಾಳೆ, ಆವಾಗ ಕೂಡ ನಾನು ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಮುಖ ನೋಡಿ ಮಣೆ ಹಾಕೋದು ಅಂತಾರಲ್ಲ, ದಯವಿಟ್ಟು ಆ ಥರ ಮಾಡಬೇಡಿ. ಯಾರಿಗೂ ಯಾರನ್ನೂ ಅಂಡರ್ ಎಸ್ಟಿಮೇಟ್ ಮಾಡಬೇಡಿ. ದೇವ್ರು ಕೊಟ್ಟಿರೋ ರೂಪ ಅಷ್ಟೇ, ಎಲ್ಲ ಟೈಮಲ್ಲೂ ರೂಪ ಒಂದೇ ಬರೋದಿಲ್ಲ, ಗುಣ ಕೂಡ ಮುಖ್ಯ ಆಗುತ್ತೆ. ಎಷ್ಟೋ ಜನ ರೂಪವಂತರೇ ಇರೋದಿಲ್ಲ, ಆದರೆ ಅವರಲ್ಲಿ ಒಳ್ಳೆ ಗುಣಗಳಿಂದ ಎಷ್ಟೊಂದು ಒಳ್ಳೊಳ್ಳೆ ಕೆಲಸಗಳು ಒಳ್ಳೊಳ್ಳೇದಾಗಿದೆ. ನಾನೇನಾದರೂ ಈ ವಿಷಯನ ರೇಣುಕಕ್ಕಂಗೆ ಹೇಳಿದ್ರೆ ಮತ್ತು ಅವಳಿಗೆ ಬೇಜಾರು ಆಗುತ್ತೇನೋ ಗೊತ್ತಿಲ್ಲ. ಈ ವಿಡಿಯೋನೇನಾದ್ರು ಅವ್ರ ಮೊಮ್ಮಗ ಯಾರಾದರೂ ನೋಡಿದ್ರೆ ದಯವಿಟ್ಟು ಯಾರನ್ನೂ ಕೀಳಾಗಿ ಕಾಣಬೇಡಿ ಅಂತ ಅಷ್ಟೇ. ನನಗಿಷ್ಟ, ನನ್ನ ವ್ಲಾಗಲ್ಲಿ ನಾನು ಅವಳನ್ನು ತೋರಿಸ್ತೀನಿ. ನಿಮಗಿಷ್ಟ ಇಲ್ವೋ ಆ ಭಾಗನ ನೋಡಬೇಡಿ, ಇಲ್ಲ ನನ್ನ ವೀಡಿಯೋಗಳನ್ನೇ ನೋಡಬೇಡಿ ನಿಮಗಿಷ್ಟ ಇಲ್ಲದೆ ಇರೋದು. ತುಂಬ ಜನರಿಗೆ ನಾನು ಹಳ್ಳಿ ವೀಡಿಯೋಗಳು ಇಷ್ಟ ಆಗುತ್ತೆ, ಹಾಗಾಗಿಯೇ ನಾನು ಹೋದಾಗ ಮತ್ತು ರೇಣುಕಕ್ಕನ ಹತ್ರ ಮಾತಾಡಿಸಿ ಅಂತ ಕೂಡ ಹೇಳ್ತಾರೆ. ನಾನು ಹಳ್ಳಿಗಳಲ್ಲಿ ಯಾರ್ಯಾರು ಸಿಗ್ತಾರೋ ಅವ್ರನ್ನೆಲ್ಲ ತೋರ್ಸೋದಕ್ಕೆ ಇಷ್ಟ. ಕೆಲವು ನಾನೀಗ ಅಡಿಕೆ ಸುಲಿಯೋಕ್ಕೆಲ್ಲ ಬರ್ತಾರೆ, ಅವರೆಲ್ಲ ತೋರಿಸ್ಬೇಡ ಅಂತಾರೆ, ಹಾಗಾಗಿ ನಾನು ತೋರಿಸೋದಿಲ್ಲ. ಬರೀ ಕೈ ಮಾತ್ರ ತೋರಿಸ್ತೀನಿ, ಆ ಸೌಂಡು ಆ ಇದು ಅದನ್ನು ತೋರ್ಸೋದಕ್ಕೆ ಅಂತ. ಹಳ್ಳಿ ವ್ಲಾಗ್ ಅಂದರೆ ಏನಂದರೆ ಹಳ್ಳೀಲಿ ಏನೇನು ನಡೆಯುತ್ತೆ ಅದನ್ನು ಮಾತ್ರ ತೋರ್ಸೋದು ಇಷ್ಟ ಆಗುತ್ತೆ ನನಗೆ. ನಮ್ಮ ಮನೇಲಿ ನಿಮ್ಗೆ ಏನೂ ಸಿಗೋದಿಲ್ಲ, ಬರೀ ಅಡುಗೆ ಮನೆ, ನಾನು ಮಾಡಿದ್ದೇ ಅಡುಗೆಗಳು ಬಿಟ್ಟರೆ ಇನ್ನೇನು ಸಿಗೋದಿಲ್ಲ. ಅಲ್ಲಿ ಹೋದಾಗ ನನಗೆ ಸ್ವಲ್ಪ ಕಂಟೆಂಟ್ ಸಿಗುತ್ತೆ, ಹಾಗಾಗಿ ಎಷ್ಟು ಸಿಗುತ್ತೋ ಅಷ್ಟನ್ನು ನಾನು ಉಪಯೋಗಿಸ್ಕೊತೀನಿ. ಹಾಗೆಯೇ ಶ್ರೇಯಿಗೆ ಸ್ವಲ್ಪ ಮೆಹಂದಿ ಸೊಪ್ಪು ಕೊಯ್ದು ಕೊಡು ಅಂದೆ, ಅವನೇನು ಕೊಯ್ದು ಕೊಡಲಿಲ್ಲ. ನಾನೇ ಮೆಹಂದಿ ಸೊಪ್ಪು ಹಾಗೆಯೇ ಸ್ವಲ್ಪ ದಾಸವಾಳ ಸೊಪ್ಪು, ಮೊಸರು ಹಾಗೆ ದಾಸವಾಳ ಹೂವನ್ನ ಹಾಕಿ ತಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮೆಹಂದಿನ ಹಚ್ಕೊತಾ ಇದ್ದೀನಿ. ತುಂಬ ದಿನ ಅವತ್ತು ಒಂದಿನ ಹಚ್ಕೊಂಡಿದ್ದೆ, ಅದು ಅಷ್ಟು ಚೆನ್ನಾಗಿ ಹತ್ತಿರಲಿಲ್ಲ, ಹಾಗಾಗಿ ಇವತ್ತು ಸ್ವಲ್ಪ ಹಚ್ಕೊಳ್ಳೋಣ ಅಂತ. ಇದೇನೆಂದರೆ ಮೆಹಂದಿನ ರುಬ್ಬಿ ರಾತ್ರಿ ರುಬ್ಬಿ ಇಟ್ಕೋಬೇಕು, ಬೆಳಗ್ಗೆ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ನನಗೆ ಸಂಜೆ ನೆನಪೇ ಆಗೋದಿಲ್ಲ, ಹಾಗಾಗಿ ಈಗ ಬೆಳಗ್ಗೆ ಎದ್ದಳಾರು ಕೊಯ್ದು ರುಬ್ಬಿಟ್ಕೊಂಡಿದ್ರೆ ಅದು ಸ್ವಲ್ಪ ಕೆಂಪು ಬಿಡುತ್ತೆ, ಆವಾಗ ಹಚ್ಕೋಬೋದಾಗಿತ್ತು. ನನಗೆ ಅಷ್ಟೆಲ್ಲ ಟೈಮೇ ಇರಲಿಲ್ಲ, ಈಗ ಕೊಯ್ಕೊಂಬಂದೆ.
ಹಾಗೆಯೇ ಕೆಲಸ ಬೇಗ ಆಗಿತ್ತು. ನೋಡೋಣ ಅಂತೇಳಿ ಗೇರ್ ಪ್ಲಾಟಿಗೆ ಹೋಗೋಣ ಅಂತ ಹೋದೆ. ನೋಡಿದ್ರೆ ನೋಡಿ ಇಷ್ಟೊಂದು ಗೇರ್ ಬೀಜ ಸಿಕ್ತು. ಅದೇ ಅಮ್ಮನಿಗೆ ಅಂದೆ, ಇನ್ನೂ ಇದೆ ಅಮ್ಮ, ಯಾವಾಗಾದರೂ ಒಂದಿನ ರೇಣುಕಕ್ಕನ ಕರ್ಕೊಂಡು ಹೋಗಮ್ಮ ಅಂತ ಹೇಳಿದ್ದೀನಿ. ಅವರು ಹೋಗ್ತೀನಿ ಅಂದಿದ್ದಾರೆ, ಗೊತ್ತಿಲ್ಲ. ಒಂದು 10 kg ಅಷ್ಟು ಸಿಕ್ತು. ಈಗ ಅದನ್ನು ತೊಳೆದ್ಬಿಟ್ಟು ಒಣಗಿಸ್ಬೇಕು. ಅಷ್ಟೊತ್ತಿಗೆ ರೇಣುಕಕ್ಕನೂ ಬಂದಳು. ನಾನು ಅದೇ ಅಂತ ಇದ್ದೆ, ನೋಡು ನೀನು ಆಳು ಸಂಬಳದ್ದು ದುಡ್ಡನ್ನು ನಾನು ದುಡ್ದಿದ್ದೀನಿ ಅಂತ ಹೇಳಿದೆ ಅವಳಿಗೆ. ಅವಳು ನಗ್ತಾ ಇದ್ಲು.
ಸಿಂಗ ಮುಳ್ಳಲ್ಲ ಕೈಯ ಒಂದು ಅನ್ನ ತಿನ್ನಂಗೆ ಕೆಲಸ ಮಾಡಿದ್ರೆ
ಇದು ಬಟ್ಟೆ ಹಿಡ್ಕೊಂಡು ಬಟ್ಟೆ ಎಳ್ಕೊಳಂಗಾಗಲ್ಲ.
ಎಳ್ಕೊಂಡು ಡಬಲ್ ಸೀರೆ ಉಟ್ಕೊಂಡ್ರಂತ ಸೀರೆನ ಎಳ್ಕೊಂಡು.
ಇವು ಎಲ್ಲಿಡ್ತೀಯಮ್ಮ ಕೆರ್ಸಿ? ಕೆರ್ಸಿ ಅಲ್ಲ, ಇವು ಬುಟ್ಟಿ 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 ಎಲ್ಲಿಡ್ತೀಯ ಅಂದೆ.
ಕೆರ್ಸಿ
ಅವು ಒಳಗೆ.
ಹಾಗೆಯೇ ರೇಣುಕಕ್ಕನ ಹತ್ರ ನಾನೊಂಚೂರು ಕಡಲೆ ಹಿಟ್ಟು, ಮೊಸರು ಅದೆಲ್ಲ ಹಚ್ಕೊಂಡು ಚೆನ್ನಾಗಿ ಕೈಗೆಲ್ಲ ಮಸಾಜ್ ಮಾಡಿಸ್ಕೊಂಡೆ. ಆಮೇಲೆ ನನಗೆ ಊರಿಗೆ ಒಯ್ಯೋದಕ್ಕೆ ಅಂತ ಒಂದು ಸ್ವಲ್ಪ ಗೊಬ್ಬರ ಕೂಡ ಬೇಕಿತ್ತು. ಆ ಕೊಟ್ಟಿಗೆ ಮನೆ ಗುಡಿಸಿದ್ದೆಲ್ಲ ತುಳುಕ್ಲು ಅಂತ ಹೇಳ್ತೀವಿ, ಅದನ್ನು ಒಂದೆರಡು ಇದು ಚೀಲದಲ್ಲಿ ತುಂಬಿಸ್ಕೊಂಡಿದ್ದೀನಿ. ಹಾಗೆ ಶ್ರೇಯು ಹಳೆ ಮನೆಯಿಂದ ಬಂದ, ಅವನು ಬೋಟಿ ತೊಗೊಂಡಿದ್ದ. ಅವ್ರ ಅಮ್ಮಮ್ಮನ ಹತ್ರ ಅಷ್ಟು ಬೋಟಿನ ಕರ್ಸ್ಕೊತಾ ಇದ್ದ. ನನಗೆ ಊಟಕ್ಕೆ ಸೆಂಡಿಗೆ ಕರಿಯಮ್ಮ ಅಂತ ಹೇಳಿದೆ. ಅಮ್ಮ ಏನು ಸಾರು ಮಾಡಲಿ ಅಂತ ಹೇಳಿದ್ರು. ನಂಗೆ ಒಗ್ಗರಣೆ ಮಜ್ಜಿಗೆ ಮಾಡಮ್ಮ ಅಂತ ಅಂದಿದ್ದೆ. ನಾನು ಬಿಸಿಲಲ್ಲಿ ಆರಿಸ್ಕೊಂಡು ಬಂದೆ ಅಲ್ಲ, ನಾನು ಬಂದಾಗೆ ಹತ್ತತ್ರ 1 ಗಂಟೆ ಆಗಿತ್ತು ಅನಿಸುತ್ತೆ. ಬಂದವಳು ಸಾಕಾದಂಗಾಯಿತು. ಅದಕ್ಕೆ ಅಮ್ಮಂಗೆ ತಣ್ಣಗೆ ಮಜ್ಜಿಗೆ ಸಾರು ಮಾಡ ಅಂದರೆ ಒಗ್ಗರಣೆ ಮಜ್ಜಿಗೆ ಮಾಡಮ್ಮ ಅಂದಿದ್ದೆ. ಅಮ್ಮ ಅದೇ ಒಗ್ಗರಣೆ ಮಜ್ಜಿಗೆ ಮಾಡಿದರು. ನಂಗಿಲ್ಲಿ ಊರಿಗೆ ಬಂದಾಗ ಒಗ್ಗರಣೆ ಮಜ್ಜಿಗೆ ಇಲ್ಲ ಹಶಾಮ್ರ ಅದೆರಡೂ ನನಗೆ ಭಾಳ ಇಷ್ಟ ಆಗುತ್ತೆ. ಇವತ್ತು ಈರುಳ್ಳಿ ಹಾಕದೆ ಹಾಗೆ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಮಜ್ಜಿಗೆ ಮಾಡು ಅಂದಿದ್ದೆ, ಮಾಡಿದರು ಅಮ್ಮ. ಹಾಗೆ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದೆ. ಈಗ ಊಟದ ಸಮಯ. ಅಮ್ಮ ಮಿಡಿ ಉಪ್ಪಿನಕಾಯಿನ ಚಟ್ ಹಾಕಿದ್ರು, ಅದಕ್ಕೇನು ಖಾರ ಹಾಕಿಲ್ಲ. ನನಗೆ ಯಾಕೋ ಉಪ್ಪಿನಕಾಯಿ ತಿನ್ನಬೇಕು ಅನ್ನಿಸ್ತು ಮಿಡ್ಗಾಯಿನ, ಹಾಗಾಗಿ ತಕ್ಕೊಡಮ್ಮ ಅಂತ ಹೇಳಿದೆ. ಹಾಗೆ ಅದನ್ನೇ ತೆಗೆದು ಕೊಟ್ಟಿದ್ದಾರೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ಹಳ್ಳಿ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.